ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಕುರಿತು ಗುರುವಾರ ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆ ಕರೆದಿತ್ತು. ಆದರೆ ಈ ಸಭೆಯಲ್ಲಿ ಪ್ರಧಾನಿ ಮೋದಿ ಗೈರಾಗಿದ್ರು. ದಾಳಿಯ ಮಾಹಿತಿ ಸಿಕ್ಕಿದ ತಕ್ಷಣ ಸೌದಿ ಅರೇಬಿಯಾ ಭೇಟಿಯನ್ನ ಮೊಟಕುಗೊಳಿಸಿ ಭಾರತಕ್ಕೆ ಮರಳಿದ್ದ ಪ್ರಧಾನಿ ಮೋದಿ ಕಾಶ್ಮೀರಕ್ಕೂ ಹೋಗಲಿಲ್ಲ. ಮತ್ತೆ ಇದೀಗ ಕಾಶ್ಮೀರದ ಕುರಿತು ನಡೆದಿರುವ ಮಹತ್ವದ ಸರ್ವಪಕ್ಷ ಸಭೆಗೆ ಗೈರಾಗಿದ್ದಾರೆ. ಇವತ್ತಿನ ಸಭೆಯ ಅಧ್ಯಕ್ಷತೆ ರಾಜನಾಥ್ ಸಿಂಗ್ ವಹಿಸಿದ್ರು. ಅಮಿತ್ ಶಾ ಅವರೂ ಇದ್ರು. ನಾವೆಲ್ಲರೂ ಒಕ್ಕೋರ್ಲಿನಿಂದ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿದ್ದೇವೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಪ್ರಮುಖ ರಾಜಕೀಯ ಪಕ್ಷಗಳ ನಾಯಕರಿಗೆ ಘಟನೆಯ ಮಾಹಿತಿ ನೀಡಿ ಅಭಿಪ್ರಾಯಗಳನ್ನ ಕೇಳಿದ ಸಭೆಯಲ್ಲಿ ಪ್ರಧಾನಿನೇ ಇರಲಿಲ್ಲ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗೃಹ ಸಚಿವ ಅಮಿತ್ ಶಾ, ರಾಜ್ಯಸಭೆಯ ಸಭಾನಾಯಕ ಜೆಪಿ ನಡ್ಡಾ, ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಉಪಸ್ಥಿತರಿದ್ದರು. ಸಭೆಯಲ್ಲಿ ಎನ್ಸಿಪಿ ಎಸ್ಪಿಯ ಸುಪ್ರಿಯಾ ಸುಳೆ, ಎನ್ಸಿಪಿಯ ಪ್ರಫುಲ್ ಪಟೇಲ್, ಎಐಎಂಐಎಂನ ಅಸದುದ್ದೀನ್ ಓವೈಸಿ, ಬಿಜೆಡಿಯ ಸಸ್ಮಿತ್ ಪಾತ್ರ, ವೈಎಸ್ಆರ್ಸಿಪಿಯ ಲವು ಶ್ರೀಕೃಷ್ಣ ದೇವರಾಯಲು, ಶಿವಸೇನೆಯ ಶ್ರೀಕಾಂತ್ ಶಿಂಧೆ, ಎಎಪಿಯ ಸಂಜಯ್ ಸಿಂಗ್, ಟಿಎಂಸಿಯ ಸಂದೀಪ್ ಬಂಡೋಪಾಧ್ಯಾಯ, ಆರ್ಜೆಡಿಯ ಪ್ರೇಮ್ಚಂದ್ ಗುಪ್ತಾ, ಡಿಎಂಕೆನ ಟಿ ಶಿವ ಮತ್ತು ಎಸ್ಪಿಯ ರಾಮ್ ಗೋಪಾಲ್ ಯಾದವ್ ಭಾಗಿಯಾಗಿದ್ದರು. ಸಭೆಗೆ ಮುನ್ನ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೂ ಜೆಪಿ ನಡ್ಡಾ ಅವರು ರಾಷ್ಟ್ರಪತಿಗಳನ್ನ ಭೇಟಿಯಾಗಿ ಉಗ್ರರ ದಾಳಿಯ ಕುರಿತು ಮಾಹಿತಿ ನೀಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿಯ ನಂತರ, ಎರಡ್ ಸಾವಿರದ ಇಪ್ಪತ್ತರ ಭಾರತ ಚೀನಾ ಬಿಕ್ಕಟ್ಟಿನ ನಂತರ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ಗಂಭೀರ ಪರಿಣಾಮಗಳ ಚರ್ಚೆಗೆ ಈ ಸರ್ವಪಕ್ಷ ಸಭೆ ಕರೆಯಲಾಗಿತ್ತು. ಪ್ರಧಾನಿ ಮೋದಿ ಸಭೆಗೆ ಹಾಜರಾಗದಿರುವ ಬಗ್ಗೆ ವಿರೋಧ ಪಕ್ಷಗಳು ಪ್ರಶ್ನೆಗಳನ್ನು ಎತ್ತಿವೆ. ತೃಣಮೂಲ ಕಾಂಗ್ರೆಸ್ ಸರ್ಕಾರವು ಪಕ್ಷಗಳ ಅಧ್ಯಕ್ಷರನ್ನ ಕರೆದು ಭಯೋತ್ಪಾದಕ ದಾಳಿ ಮತ್ತು ನಂತರದ ಕ್ರಮಗಳ ಬಗ್ಗೆ ವಿವರಿಸಬೇಕಾಗಿತ್ತು. ಸಭೆಯನ್ನ ಸಂಸತ್ತಿನ ಸಭಾನಾಯಕರಿಗೆ ಮಾತ್ರ ಯಾಕೆ ಸೀಮಿತಗೊಳಿಸಲಾಗಿದೆ ಅಂತ ಪ್ರಶ್ನೆ ಮಾಡಿದೆ. ಬಿಜೆಪಿ ಮಿತ್ರ ಪಕ್ಷ ಜೆಡಿಯು ಗುರುವಾರ ಪ್ರಧಾನಿ ನರೇಂದ್ರ ಮೋದಿ ಅವರ ಬಿಹಾರದ ಕಾರ್ಯಕ್ರಮದ ಬಗ್ಗೆ ಕಾಳಜಿ ವಹಿಸಿರೋದ್ರಿಂದ ಪಹಲ್ಗಾಮ್ ಭಯೋತ್ಪಾದನಾ ದಾಳಿಯ ಕುರಿತಾದ ಸರ್ವಪಕ್ಷ ಸಭೆಯಲ್ಲಿ ಭಾಗವಹಿಸುತ್ತಿಲ್ಲ ಅಂತ ಹೇಳಿದೆ. ಜೆಡಿಯು ಕಾರ್ಯಕಾರಿ ಅಧ್ಯಕ್ಷ ಸಂಜಯ್ ಕುಮಾರ್ ಝಾ ಅವರು ಸಭೆಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಹೇಳಿದ್ರು. ಪಕ್ಷದ ಎಲ್ಲ ಉನ್ನತ ನಾಯಕರು ಮೋದಿ ಅವರ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಾಂಗ್ರೆಸ್ನಿಂದ ತಕ್ಷಣದ ಟೀಕೆಗೆ ಇದು ಕಾರಣ ಆಯಿತು. ಸಭೆಯಲ್ಲಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ್ರೂ ಜೆಡಿಯು ಸರ್ಕಾರದ ನಿರ್ಧಾರಕ್ಕೆ ಬೆಂಬಲ ನೀಡುತ್ತೆ ಮತ್ತು ದೇಶದ ಹಿತಾಸಕ್ತಿಯಲ್ಲಿ ಸರ್ಕಾರವನ್ನ ಬೆಂಬಲಿಸುತ್ತೆ ಅಂತ ಸಂಜಯ್ ಝಾ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಮಾಧ್ಯಮ ಮತ್ತು ಪ್ರಚಾರ ವಿಭಾಗದ ಅಧ್ಯಕ್ಷ ಪವನ್ ಖೇರಾ ಎಕ್ಸ್ನಲ್ಲಿ ಪ್ರಧಾನಮಂತ್ರಿಯವರ ಆದ್ಯತೆ ಚುನಾವಣೆಗಳು, ಜೆಡಿಯು ಅವರ ಆದ್ಯತೆ ಪ್ರಧಾನಿ, ಭಯೋತ್ಪಾದಕ ದಾಳಿಯ ಕುರಿತು ಸರ್ವಪಕ್ಷ ಸಭೆ ಇನ್ನಷ್ಟು ಕಾಯಬಹುದು ಅಂತ ಪೋಸ್ಟ್ ಮಾಡಿದ್ದಾರೆ. ಸರ್ಕಾರ ಸಂಸತ್ತಿನಲ್ಲಿ ಐದು ಅಥವಾ ಅದಕ್ಕಿಂತ ಹೆಚ್ಚು ಸಂಸದರನ್ನ ಹೊಂದಿರುವ ಪಕ್ಷಗಳನ್ನ ಮಾತ್ರ ಸಭೆಗೆ ಆಹ್ವಾನಿಸೋಕೆ ನಿರ್ಧರಿಸಿದಾಗ ಓವೈಸಿ ಈ ಕ್ರಮವನ್ನು ಟೀಕಿಸಿದ್ರು ಮತ್ತು ಬುಧವಾರ ರಾತ್ರಿ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರೊಂದಿಗೆ ಈ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ ಅಂತ ಹೇಳಿದ್ರು. ಎಕ್ಸ್ನಲ್ಲಿ ಈ ಕುರಿತು ಪ್ರಸ್ತಾಪಿಸಿದ ಬಳಿಕ ಗೃಹ ಸಚಿವ ಅಮಿತ್ ಶಾ ಅವರೇ ಓವೈಸಿ ಅವರಿಗೆ ದೂರವಾಣಿ ಕರೆ ಮಾಡಿ ಎಐಎಂಐಎಂನ ಏಕೈಕ ಸಂಸದ ಓವೈಸಿ ಅವರನ್ನ ಸಭೆಗೆ ಆಹ್ವಾನಿಸಿದ್ರು. ನಿನ್ನೆ ರಾತ್ರಿ ನಾನು ಸಚಿವ ಕಿರಣ್ ರಿಜಿಜು ಅವರೊಂದಿಗೆ ಮಾತನಾಡಿದೆ. ಅವರು ಐದು ಅಥವಾ ಹತ್ತು ಸಂಸದರನ್ನ ಹೊಂದಿರುವ ಪಕ್ಷಗಳನ್ನ ಮಾತ್ರ ಆಹ್ವಾನಿಸುವ ಬಗ್ಗೆ ಯೋಚಿಸುತ್ತಿದ್ದಾರೆ ಅಂತ ಹೇಳಿದ್ರು. ಕಡಿಮೆ ಸಂಸದರನ್ನ ಹೊಂದಿರುವ ಪಕ್ಷಗಳನ್ನ ಯಾಕೆ ಆಹ್ವಾನಿಸಬಾರದು ಅಂತ ನಾನು ಕೇಳಿದಾಗ ಸಭೆ ತುಂಬಾ ದೀರ್ಘವಾಗತ್ತೆ ಅಂತ ಅವರು ಪ್ರತಿಕ್ರಿಯಿಸಿದ್ರು ಅಂತ ಓವೈಸಿ ಎಕ್ಸ್ನಲ್ಲಿ ತಮ್ಮ ಪೋಸ್ಟ್ನಲ್ಲಿ ಬರೆದಿದ್ರು. ನಮ್ಮದು ಸಣ್ಣ ಪಕ್ಷ, ನಮ್ಮ ಬಗ್ಗೆ ನಿಮ್ಮ ನಿಲುವೇನು ಅಂತ ಕೇಳಿದ್ದಕ್ಕೆ ಕಿರಣ್ ರಿಜಿಜು ಅವರು ನಿಮ್ಮ ದನಿ ಮೊದಲೇ ತುಂಬಾ ಜೋರಾಗಿದೆ ಅಂತ ತಮಾಷೆ ಮಾಡಿದ್ರು ಅಂತ ಓವೈಸಿ ಹೇಳಿದ್ರು. ಇದನ್ನ ನಿಜವಾದ ಸರ್ವಪಕ್ಷ ಸಭೆಯನ್ನಾಗಿ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲ ಕಳವಳಗಳನ್ನ ಆಲಿಸೋಕೆ ಹೆಚ್ಚುವರಿ ಸಮಯವನ್ನ ವಿನಿಯೋಗಿಸುವಂತೆ ಒತ್ತಾಯಿಸಿದ ಓವೈಸಿ, ಇದು ಬಿಜೆಪಿ ಅಥವಾ ಇನ್ನೊಂದು ಪಕ್ಷದ ಆಂತರಿಕ ಸಭೆಯಲ್ಲ, ಭಯೋತ್ಪಾದನೆ ಮತ್ತು ಭಯೋತ್ಪಾದಕರಿಗೆ ಆಶ್ರಯ ನೀಡುವ ದೇಶಗಳ ವಿರುದ್ಧ ಬಲವಾದ ಮತ್ತು ಒಗ್ಗಟ್ಟಿನ ಸಂದೇಶವನ್ನ ಕಳಿಸೋಕೆ ಇದು ಸರ್ವಪಕ್ಷ ಸಭೆಯಾಗಿದೆ. ಎಲ್ಲ ಪಕ್ಷಗಳ ಕಳವಳಗಳನ್ನ ಆಲಿಸೋಕೆ ಪ್ರಧಾನಿ ನರೇಂದ್ರ ಮೋದಿ ಹೆಚ್ಚುವರಿ ಒಂದು ಗಂಟೆ ಕಳೆಯೋಕೆ ಸಾಧ್ಯವಿಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ನಿಮ್ಮ ಸ್ವಂತ ಪಕ್ಷಕ್ಕೆ ಬಹುಮತವಿಲ್ಲ, ಅದು ಒಂದು ಸಂಸದರನ್ನ ಹೊಂದಿರುವ ಪಕ್ಷವಾಗ್ಲಿ ಅಥವಾ ನೂರು ಸಂಸದರನ್ನ ಹೊಂದಿರುವ ಪಕ್ಷವಾಗ್ಲಿ, ಎಲ್ಲರೂ ಭಾರತೀಯರಿಂದಾನೇ ಆಯ್ಕೆಯಾಗಿದ್ದಾರೆ. ಇದು ರಾಜಕೀಯ ವಿಷಯವಲ್ಲ, ಇದು ರಾಷ್ಟ್ರೀಯ ವಿಷಯ. ಎಲ್ಲರಿಗೂ ಅವಕಾಶ ನೀಡಬೇಕು. ನರೇಂದ್ರ ಮೋದಿ ಅವರು ಇದನ್ನ ನಿಜವಾದ ಸರ್ವಪಕ್ಷ ಸಭೆಯನ್ನಾಗಿ ಮಾಡಬೇಕು ಅಂತ ನಾನು ಒತ್ತಾಯಿಸ್ತೇನೆ. ಸಂಸತ್ತಿನಲ್ಲಿ ಒಬ್ಬ ಸಂಸದರನ್ನ ಹೊಂದಿರುವ ಪ್ರತಿಯೊಂದು ಪಕ್ಷವನ್ನ ಆಹ್ವಾನಿಸಬೇಕು ಅಂತ ಓವೈಸಿ ಒತ್ತಾಯಿಸಿದ್ರು. ಇಬ್ಬರು ಲೋಕಸಭಾ ಸಂಸದರನ್ನ ಹೊಂದಿರುವ ಸಿಪಿಐ ಕೂಡ ಸಭೆಗೆ ಆಹ್ವಾನ ಮಾಡದೇ ಇದ್ದಿದ್ದಕ್ಕೆ ಪ್ರತಿಭಟಿಸಿತು. ಪಕ್ಷದ ಪ್ರಧಾನ ಕಾರ್ಯದರ್ಶಿ ದೀಪಂಕರ್ ಭಟ್ಟಾಚಾರ್ಯ ಒಂದು ಪ್ರಮುಖ ಭಯೋತ್ಪಾದಕ ದಾಳಿ ಮತ್ತು ಭದ್ರತಾ ವೈಫಲ್ಯದ ಹಿನ್ನೆಲೆಯಲ್ಲಿ ಸಾಮೂಹಿಕ ಸಮಾಲೋಚನೆಗಾಗಿ ನಿಜವಾದ ಸರ್ವಪಕ್ಷ ಸಭೆಯನ್ನ ನಡೆಸುವ ಬದಲು ಸರ್ಕಾರ ಆಯ್ದ ಪಿಆರ್ ಕಸರತ್ತಿನಲ್ಲಿ ಮಾತ್ರ ಆಸಕ್ತಿ ತೋರ್ತಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಿಜೆಪಿ ಕೂಡ ಕೇವಲ ಇಬ್ಬರು ಸಂಸದರನ್ನ ಹೊಂದಿತ್ತು ಅಂತ ಹೇಳಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಅಧಿಕಾರದಲ್ಲಿರುವ ಪಕ್ಷ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಸಾಂವಿಧಾನಿಕ ಆಡಳಿತ ಮತ್ತು ಕೋಮು ಸೌಹಾರ್ದತೆಗೆ ಬದ್ಧವಾಗಿರುವ ಸಿಪಿಐಎಂಎಲ್ನಂತಹ ಪಕ್ಷಗಳನ್ನ ಒಳಗೊಂಡಂತೆ ಸಣ್ಣ ಪಕ್ಷಗಳನ್ನ ಅವುಗಳ ಸೀಮಿತ ಸಂಸದೀಯ ಬಲದ ಕಾರಣದಿಂದಾಗಿ ನಿರ್ಣಾಯಕ ಸರ್ವಪಕ್ಷ ಸಭೆಯಿಂದ ಹೊರಗಿಡೋದು ಮೋದಿ ಸರ್ಕಾರದ ಗಂಭೀರತೆ ಮತ್ತು ತಳಮಟ್ಟದ ಧ್ವನಿಯನ್ನ ಕೇಳೋಕೆ ಸಿದ್ಧತೆಯ ಕೊರತೆಯನ್ನ ತೋರ್ಸತ್ತೆ ಅಂತ ಅವರು ಹೇಳಿದ್ದಾರೆ. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಜನಪ್ರಿಯ ಪ್ರವಾಸಿ ತಾಣ ಪಹಲ್ಗಾಮ್ನಲ್ಲಿ ಮಂಗಳವಾರ ಉಗ್ರರು ನಡೆಸಿದ ಗುಂಡಿನ ದಾಳಿಗೆ ಇಬ್ಬರು ಕನ್ನಡಿಗರು ಸೇರಿದಂತೆ ವಿದೇಶಿಗರು ಸೇರಿ ಇಪ್ಪತ್ತೆಂಟು ಮಂದಿ ಬಲಿಯಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ಯೋಧರನ್ನ ಬಲಿ ಪಡೆದ ಪುಲ್ವಾಮಾ ದಾಳಿಯ ಬಳಿಕ ಉಗ್ರರು ಕಣಿವೆಯಲ್ಲಿ ನಡೆಸಿದ ಭೀಕರ ದಾಳಿ ಇದಾಗಿದೆ. ಇದುವರೆಗೂ ಭದ್ರತಾ ಪಡೆಗಳನ್ನ ಗುರಿಯಾಗಿಸಿ ದಾಳಿ ನಡೆಸುತ್ತಿದ್ದ ಉಗ್ರರು ಇದೇ ಮೊದಲ ಬಾರಿಗೆ ದೊಡ್ಡ ಸಂಖ್ಯೆಯಲ್ಲಿ ಅಮಾಯಕ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿದ್ದಾರೆ.